ಅಷ್ಟೇ.
ಇಲ್ಲ ಇಲ್ಲ, ನೀವು ನೀವು ಬಂದು ಭೇಟಿ ಆಗ್ರಿ. ಎಲ್ಲಿದ್ದೀರಿ ನೀವೀಗ?
ಯಾರು ರೀ? ಅಲ್ರಿ, ನಾ ಯಾಕೆ ಭೇಟಿ ಆಗ್ರಿ ನಿಮಗೆ ಮೇಡಮ್?
ನೀವು ಎಲ್ಲಿದ್ದೀರಿ ಈಗ ಸದ್ಯಕ್ಕೆ?
ನಿಮಗೆ ಯಾಕೆ ನಾ ಯಾಕೆ ಭೇಟಿ ಆಗ್ಬೇಕು?
ಹೇಳ್ತೇನೆ ನಾ, ಯಾರ ಕಡೆಯಿಂದ ಹೇಳಿಸ್ಬೇಕು, ಏನು ಮಾಡಿಸ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡಿಸ್ತೇನೆ ನಾ.
ಆಯ್ತು ರೀ, ಆಯ್ತು ರೀ, ನೀವು ಹೇಳಿಸ್ರಿ, ನಾವು ಆಯ್ತು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ. ನೋಡಿರಿ, ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಅಂದ್ರೆ ಇನ್ಸ್ಟ್ರಕ್ಷನ್ ಅದು ನಮಗೆ.
ಈ ಗಾಡಿ ಯಾಕೆ ಟೂ ಸೆವೆನ್ ಯಾಕೆ ಬಿಟ್ರಿ ನೀವು? ಫೈವ್ ಸಿಕ್ಸ್ ಟೂ ಸೆವೆನ್ ಯಾಕೆ ಬಿಟ್ರಿ?
ಅಲ್ರಿ, ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮುಗಿದೋಯ್ತು.
ಏನು ಹೋದ ಇನ್ಸ್ಟ್ರಕ್ಷನು?
ಅದು ನಿಮ್ಮ ಪ್ರೂಫ್ ತೋರಿಸಿ.
ನೀವು ಅವ್ನ ಗಾಡಿಗಳು ಹೆಂಗೆ ಹಿಡಿದ್ರಿ?
ಯಾರು ರೀ? ನಮ್ಗೆ ಯಾರು ಪಾಸ್ ತೋರಿಸಿಲ್ಲ. ಆಮೇಲೆ ಡಿ ಸಿ ಆರ್ಡರ್ ಇದೆ, ಡಿ ಸಿ ಆರ್ಡರ್ ಇದೆ, ನಾನು ಸೀಸ್ ಮಾಡಿದ್ದೀನಿ. ನೀವೇನು ಕ್ವಶನ್ ಮಾಡಿದ್ರೆ ಡಿ ಸಿಗೆ ಆಯ್ತು ರೀ, ನೀವು ಡಿ ಸಿ ಕೇಳಿರಿ, ನೀವು ಡಿ ಸಿ ಕೇಳಿರಿ.
ಡಿ ಸಿ ಆರ್ಡರ್ ನಿನ್ನೆ ಬೆಳಗ್ಗೆಯಿಂದ ಐತೆ, ನಿನ್ನೆ ಬೆಳಗ್ಗೆಯಿಂದ ಐತೆ ಡಿ ಸಿ ಆರ್ಡರು.
ಆಯ್ತು, ನೀವು ಸೀಸ್ ಹೆಂಗೆ ಮಾಡಿರಿ ಕೇಳಿರಿ. ನಾನು ಸೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರು ಆ್ಯಕ್ಷನ್ ತೊಗೊಳ್ಳಿ ಅವರು.
ಒಬ್ಬ ಪಿ ಎಸ್ ಐ ಆಗಿ ಈ ಮಟ್ಟಕ್ಕೆ ನೀವು ಮಾಡ್ತಾ ಇದ್ದೀರಂತಂದ್ರೆ ನಿಮ್ಮಿಂದನೇ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ನೆಟ್ಟಗೆ ಕೆಲಸ ಮಾಡೋದು ಬಿಟ್ಟಿದ್ದಾರೆ, ಪಾಪ ಅಮಾಯಕರ ಮೇಲೆ ಕೇಸ್ ಹಾಕೋದು ಕಲ್ತಿದ್ದೀರಿ,
ನೋಡಿರಿ ಮೇಡಮ್, ಯಾರಿಗೆ ನೋಡ್ರಿ ಕ್ಯಾಟ್ ಹೆಸರು ನಮ್ಮ ಡ್ಯೂಟಿ ನಾವು ಮಾಡ್ತಾ ಇದೀವಿ. ನಾವು ಯಾರು ಕ್ಯಾಟ್ ಹೆಸರು ತರೋ ಉದ್ದೇಶ ನಮಗಿಲ್ಲ
ಮಾಡ್ತಾ ಇದ್ರಿ. ಇಂಥ ಇದರಿಂದ ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರತೈತೆ ನಿಮ್ಮಂಥ ಕೆಲವೊಂದು ಆಫೀಸರ್ಗಳಿಂದ.
ಮೇಡಮ್ ರೀ. ನೀವು ತಪ್ಪು ತಿಳ್ಕೊಂಡಿದ್ದೀರಿ. ನಾವು ಯಾವ ರೀತಿ ಬೇರೆ ಯಾರು ಕ್ಯಾಟ್ ಉದ್ದೇಶ ನಮ್ಮ ನಮ್ಮ ನಾವು ಡ್ಯೂಟಿ ನಾವು ಮಾಡ್ತಾ ಇದೀವಿ ಅಷ್ಟೇ.
ಇಲ್ಲ ಇಲ್ಲ ಇಲ್ಲ, ನೀವು ನೀವು ಬಂದು ಭೇಟಿ ಆಗ್ರಿ. ಎಲ್ಲಿದ್ದೀರಿ ನೀವೀಗ?
ಯಾರು ರೀ? ಅಲ್ರಿ, ನಾ ಯಾಕೆ ಭೇಟಿ ಆಗ್ರಿ ನಿಮಗೆ ಮೇಡಮ್?
ನೀವು ಎಲ್ಲಿದ್ದೀರಿ ಈಗ ಸದ್ಯಕ್ಕೆ?
ನಿಮಗೆ ಯಾಕೆ ನಾ ಯಾಕೆ ಭೇಟಿ ಆಗ್ಬೇಕು?
ಮತ್ತು ನೀವು ಬೇಕಾದವ್ರು ಹಂಗೆ ಓಣ್ಯಾಗ ಹೋದ್ರೆ ಎಲ್ಲರ ಮೇಲೆ ಕೇಸ್ ಹಾಕೊಂತ ಹೋಗ್ತೀರ ನೀವು? ಓರಲ್ಲಿ ಹೇಳಿದಾರೆ, ಓರಲ್ಲಿ ಹೇಳಿದಾರೆ ಅಂತೇಳಿ.
ನೋಡ್ರಿ, ನಮ್ಗೆ ಯಾರು ತಪ್ಪು ಮಾಡ್ತಾರೋ ಕೇಸ್ ಹಾಕೋನೆ, ಅದು ನಮ್ಮ ಡ್ಯೂಟಿ. ಆಯ್ತು ರೀ, ನೀವು ಏನಾದ್ರು ನಿಮ್ಮ ತಪ್ಪಿಲ್ಲ ಆದರೆ ನೀವು ಕ್ವಶನ್ ಮಾಡಿರಿ, ರೇಸ್ ಮಾಡಿರಿ ಕಾನೂನು ಪ್ರಕಾರ.
ಡ್ಯೂಟಿ ಡ್ಯೂಟಿ ಅಂತಂದ್ರೆ ಏನು? ಕಾನೂನು ಕಾನೂನು ಏನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತೀರ ನೀವು?
ಯಾರು ರೀ?
ಕಾನೂನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತೀರಿ? ಓರಲ್ಲಿ ಹೇಳಿದಾರೆ ಅಂತೇಳಿ
ಕಾನೂನು ನೋಡ್ರಿ, ಯಾರ ಕೈಯಾಗ ಯಾರ ಕೈಯಾಗೂ ಇಲ್ಲ ಕಾನೂನು. ಕಾನೂನು ಪಾಲಿಸೋರ್ ಅಷ್ಟೇ ಇದೆ ಅದು.
ನಮಗೆ ಕಲ್ಸಕ್ಕೆ ಬಂದಿದ್ದಾರೆ ಇಲ್ಲಿ ಬಂದು.
ನಾವೇನು ಯಾರು ಕಲ್ಸೋದಿಲ್ಲ ರೀ ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರ ಅಷ್ಟೇ.
ತಪ್ಪು ತಿಳ್ಕೋದಿಲ್ಲ, ಏನಿಲ್ಲ. ಹೇಳ್ತೇನೆ ನಾ, ಯಾರ ಕಡೆಯಿಂದ ಹೇಳಿಸ್ಬೇಕು, ಏನು ಮಾಡಿಸ್ಬೇಕು ಅನ್ನೋದು ನನಗೂ ಗೊತ್ತೈತಿ, ಮಾಡಿಸ್ತೇನೆ ನಾ.
ಆಯ್ತು ರೀ, ಆಯ್ತು ರೀ, ನೀವು ಹೇಳಿಸ್ರಿ, ನಾವು ಆಯ್ತು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ.
ಕರ್ತವ್ಯ ಏನು ಮಾಡತ್ತೀರ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಪಾಸ್ ಇದ್ದವ್ರನ್ನ ಟ್ರಕ್ ಹಿಡಿತೀರಿ ನೀವು. ಏನಾದರೂ ಐತೆ ಅದಕ್ಕೆ ಸ್ವಲ್ಪ ಆದರೂ?
ನೋಡಿರಿ ಮೇಡಮ್ಮ, ಅವರು ಪಾಸು ತೋರಿಸ್ಬೇಕು, ತೋರಿಸಿದ ಮೇಲೆ ಡಿ ಸಿ ಆರ್ಡ್ರ್ ಪಾಲಿಸ ಪಾಲಿಸಬೇಕು.
ಏನು ನೋಡಕ್ಕೆ ಬರ್ತೈತಿ? ಏನು ನೋಡಕ್ಕೆ ಬರ್ತೈತಿ?
ಏನೂ ಇಲ್ಲ
ಏನು ಪಾಸ್ ಡಿ ಸಿ ಆರ್ಡರ್ ರೈಟಿಂಗ್ನಾಗ ಇದೆ ಡಿ ಸಿ ಆರ್ಡರ್ ನಿಮ್ಮದು?
ನೋಡಿರಿ, ರೈಟಿಂಗ್ ಎಲ್ಲ ಓರಲ್ ಇನ್ಸ್ಟ್ರಕ್ಷನ್ ಅಂದ್ರೆ ಇನ್ಸ್ಟ್ರಕ್ಷನ್ ಅದು ನಮಗೆ.
ಟೂ ಸೆವೆನ್ ಯಾಕೆ ಬಿಟ್ರಿ ನೀವು? ಫೈವ್ ಸಿಕ್ಸ್ ಟೂ ಸೆವೆನ್ ಯಾಕೆ ಬಿಟ್ರಿ?
ಅಲ್ರಿ, ಅದು ಓರಲ್ ಇನ್ಸ್ಟ್ರಕ್ಷನ್ ಆದ್ರೆ ಮುಗಿದೋಯ್ತು.
ಏನು ಹೋದ ಇನ್ಸ್ಟ್ರಕ್ಷನು?
ಅದು ನಿಮ್ಮ ಪ್ರೂಫ್ ತೋರಿಸಿ, ನಾನು ಓರಲ್ ಇನ್ಸ್ಟ್ರಕ್ಷನ್ ಮಾಡಿ ಪ್ರೂಫ್ ತೋರಿಸ್ತೀನಿ.
ಭಾಳ ಒಬ್ಬ ಪಿ ಎಸ್ ಆಗಿ ಮತ್ತೆ ಮಾತಾಡ್ತೀರಂತಂದ್ರೆ.
ಡಿ ಸಿ ಅವರು ಮೂವತ್ತು ತಾರೀಕು ಆರ್ಡರ್ ಮಾಡಿದರು. ರಾತ್ರಿ ಯಾವುದೇ ಆರು ಗಂಟೆ ನಂತರ ಯಾವುದೇ ಬಂದರೂ ಸೀಸ್ ಮಾಡಿ ಅಂತ ಇದ್ರು. ಇವಾಗ ನಮ್ಮ ಪೊಲೀಸ್ ಆಫೀಸರ್ ಕೂಡ ಮೀಟಿಂಗಲ್ಲಿ ಇದ್ದರು. ಆದರೂ ಕೂಡ ಡಿ ಸಿ ಅವರು ಆರ್ಡರ್ ಮಾಡಿದ್ಮೇಲೆ ನಾವು ರೈಡ್ ಮಾಡಿದ್ವಿ. ರಾತ್ರಿ ಸುಖ ಬಂದು ಸಿಕ್ತು, ಸಿಕ್ತು ಲಾರಿಗಳು ಸಿಕ್ತು. ಸುಮಾರು ಇಪ್ಪತ್ತೆರಡು ಲಾರಿ ಇತ್ತು. ಅಲ್ಲಿ ಸುಮಾರು ಒಂದು ಏಳು ಲಾರಿ ಪರಾರಿ ಆಗಿದ್ದಾವೆ. ಹದಿನೈದು ಲಾರಿ ತಂದು ಸೀಸ್ ಮಾಡಿ ಕೊಟ್ಟಿದ್ದೆ. ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಾನು. Congres ಲೀಡರ್ ಒಬ್ರು ಫೋನ್ ಮಾಡಿದರು. ಅದರ ನಂತರ ಅವ್ರು ಕೇಳಿದರು, ನೀವು ಬಂದುಬಿಡಿ ಹಾಗೆ ಹೀಗೆ ಅಂತ ಹೇಳಿದರು. ನಾವು ಬರೋಕ್ಕಾಗಲ್ಲ ಮೇಡಮ್ ಕೇಳಿದ್ದೀನಿ ಅಷ್ಟೇ. ಆದರೆ ಅವರು ಕ ಸರಿ ಅವ್ರು ಏನು ಕೇಳಿದರು, ಅವ್ರ ಕೆಲವೊಂದು ಡೌಟ್ಸ್ ಇತ್ತು, ಅದ್ರ ತಕ್ಕಂತೆ ನಾನು ಉತ್ತರ ಹೇಳಿದ್ದೀನಿ ಅಷ್ಟೇ. ಅದು ಬಿಟ್ಟು ಮತ್ತೆ ಹೌದು ಹೌದು ಅದ್ರ ಬಗ್ಗೆ ಹಿರಿಯ ಅದಕ್ಕೆ ತಿಳಿಸಿ ಅವತ್ತೇ ತಿಳಿಸಿದೆ ನಾನು.
ಈ ವಿಚಾರವಾಗಿ ನೀವು ಹಿರಿಯ ಅಧಿಕಾರಿಗಳನ್ನ ತಿಳಿಸಿದ್ರಿ? ಹಾಂ, ಯಾರು? ಹಾಂ, ಏನಂದ್ರು ಸರ್?
ಅಲ್ಲ, ಅವರೇನಿಲ್ಲ, ಅವರು ಸರಿಯಾಗಿ ಎಲ್ಲ ನೀವು ಕಾನೂನು ಪ ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಮಾತಾಡಿದ್ದೀರ ಅಂತ ಹೇಳಿದ್ರು ಅಷ್ಟೇ.